ಬತ್ತೆ ಬತ್ತೆ. ಎಂಕುಲಿನಿ ESTATE RESORT ಬೈದ ನಲೈನ್ ಜನ ಉಲ್ಲ. ಮೂಲು ರಡ್ಡ್ ದಿನ ಓನಂ ಸೆಲೆಬ್ರೇಷನ್ ಮಂತೊಂದುಲ್ಲೆರ್. 14 ತಾರೀಕುಗ್ಲ 15 ಶನಿವಾರ ಐತಾರ. ಅಂಚ ಎಂಕುಲು ಇನಿ ಶನಿವಾರ ಬೈದ ಇಡೆಗ್. ಐಕೆ ಯಾನ್ ಇನಿಯೇ ವೀಡಿಯೋ ಪಾಡ್ದು ಬುಂಡ ನಿಕಲೆಗ್ ಎಲ್ಲ ಬರ್ಪುಂಡ ಬರೋಲಿ ಇಂದ್. ನಮ್ಮ ಮೂಡುಬಿದ್ರೆಗಾದ್ ಬರ್ಪುನುಂದಾಂಡ ನಮ್ಮ ಕಿನ್ನಿಗೋಳಿ ರೂಟ್ ಬತ್ತೋಡು. ರಡ್ಡರೆ 3 ಕಿಲೋಮೀಟ್ರ್ ಎದುರು ಬನ್ನಾಗ ನಂಕೊಂಜಿ ಸಂಪಿಗೆ ಊರು ತಿಕ್ಕೊಂಡು, ಸಂಪಿಗೆಡೊಂಜಿ ಲೆಫ್ಟ್ ಒಂಜಿ ರೋಡ್ ಪೋತುಂಡು. ಅಶ್ವತ್ಥಾಪುರಕ್ಕೆ ಪೋಪಿನ ತಾಜಿಂದ್ ಬರೆತೇರು. ಐಟ್ ನಿಕುಲು ದ್ವಾರದ ಉಲಾಯಿ ಪೋಪುದು 1 ಕಿಲೋಮೀಟ್ರ್ ಎದುರು ಬತ್ತರಡ ನಿಗಲೆಗ್ ಅಶ್ವತ್ಥಾಪುರ ತಿಕ್ಕೊಂಡು. ಅವ್ಲು ಉಪ್ಪುನು ಒಂದು ರೆಸಾರ್ಟ್. ನಂಗೆ ಸ್ವಿಮ್ಮಿಂಗ್ ಪೂಲ್ ಉಂಡು, ಎಡ್ಡೆ ವ್ಯೂಸ್ ಉಂಡು ತೂವರೆ. ಅಂಚ ಪರ್ ಹೆಡ್ಗ್ 444 ರುಪೀಸ್ ಗೆತೊನ್ವೆರ್. ನಂಗೆ ವರ್ತಂದೆ ಪನೊಲಿ. ಅಂಚ ಎಂಕುಲು ನಾಲೈನ್ ಜನ ಬೈದ. ಮೂಲು ದಿಡೀರ್ ಎಂಕುಲು ಬತ್ತೀನಿ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಸುಧಾಕರ್ ಅಣ್ಣೆಲ ಪ್ರೇಮಲತಕ್ಕಲ ಪಂಡೇರು ನಮ್ಮ ಪೋಯ ಅಂದ್. ಅಂಚ ಎಂಕುಲು ಐನಾಜ್ ಜನ ಒಟ್ಟಾದ್ ಬತ್ತೀನಿ ಇಡೆಗ್. ನಿಕುಲು ಅಡೆಗ್ ದೂರ ಬೈನಿ ಫೋಟೋ ದೆತ್ತು ಬರ್ಪರ.
ರಬ್ಬರ್ ತೋಟ ಮಳೆಯಲ್ಲಿ ತಗುಲತ್ತೆ.
ಫೋಟೋ ದೆಪ್ಪರೆ ಸುಧಾಕರ್ ಅಣ್ಣಗೆ ಪೇರಿಗೆ ಫೋಟೋ.
ಹಾಯ್.
ಅಪೂರ್ವ ESTATE RESORT ಬಂದು ನಂಗೆ ಮೂಡುಬಿದ್ರೆಗೆ ನಿಯರ್ ಹಾಕೊಂಡು ಸಂಪಿಗೆ ಅಂತ ಪನ್ಪ ನಮ್ಮ ಪುತ್ತಿಗೆ ಸಂಪಿಗೆ ಅಡೆಗೆ ಬೈದ ನಮ್ಮ. ಅಂಚ ಮೂಲಿ ಇನಿ ಎಂಕುಲು ಓನಮ್ದ ಸೆಲೆಬ್ರೇಷನ್ ಮಂತೊಂದುಲ್ಲ.
ಮಾತೆಲ್ಲ ಬತ್ತದು ಮೂಲು ಒಂಜಿ ಸ್ಟೇ ಮಲ್ಪೊಲಿ, ಒಂಜಿ ರಡ್ಡ್ ದಿನ ಸ್ಟೇ ಮಲ್ತದು ಎಂಜಾಯ್ ಮಲ್ತದು ಪೋಲಿ.
ಪೂರ ವ್ಯವಸ್ಥೆ ಉಂಟು.
ಪೂರ ವ್ಯವಸ್ಥೆ ಉಂಟು.
One day one day.
Stay ಮಲ್ಪುಂಡಲ ವ್ಯವಸ್ಥೆ ಪೂರ ಎಡ್ಡೆ ಉಂಡು ಮೊಗಲ್ನ. ಅಂಡ ಎಂಕುಲು ಮಾತ್ರ ಇತ್ತೆ ಫಸ್ಟ್ ಟೈಮ್ ಬರ್ತಾ, ಎಂಕಲೆಗಂತೂ ಮಸ್ತ್ ಖುಷಿ ಆಂಡ್. ಅಂಚ ನಿಕುಲ್ಲ ಏರ್ಲ ಬರ್ಪುಂಡ ಖಂಡಿತ ಬರಲಿ. ಯಾನ ಡಿಸ್ಕ್ರಿಪ್ಷನ್ ಇಡಾಗಲ್ಲ ನಂಬರ್ ಪೂರ ಕಾಂಟ್ಯಾಕ್ಟ್ ನಂಬರ್ ಪಾಡುವೆ.
ನಮ್ಮ ಕಿನ್ನಿಗೋಳಿದ ಲಯನ್ಸ್ ಪ್ರೆಸಿಡೆಂಟ್ ಸುಧಾಕರ್ ಶೆಟ್ಟರ್ ಎಂಕಲೆಗ್ ಒಂದು ಅರೇಂಜ್ಮೆಂಟ್ ಮಲ್ದಿನಿ ಇಲ್ಲಿ ತಗೊಂಬಂದಿನಿ. ಒಬ್ಬರು ಕುಡ್ಲದ ಲಯನ್ಸ್. ಅವು ಈ ಪಲ್ಲೆ.
ಅಚಾನಕ್ ಆಕ್ಚುಲಿ ಪ್ರೋಗ್ರಾಮ್.
ಸಡನ್ಲಿ ಒಂಜಿ ಕೋಡೆ ಒಂಜಿ.
ಜಯಜಿತ್ ಎಂಕ್ಲೆನ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಆರ್ನ ಮುಖಾಂತರ.
ಬಲೆ.
ಜಯಜಿತ್ ಆಕ್ಚುಲಿ ಎಂಕಲ ರೋಟರಿ ಸ್ಟೂಡೆಂಟ್.
Rotary school student.
ನನ್ನ ಮಗನ ಬಾರಿ ಫ್ರೆಂಡ್ ಮೂಲತಃ ಮಾರ್ಕೆಟಿಂಗ್ ಸೈಡ್ ಆರ್ನ ಮುಖಾಂತರ ಬರ್ತಾ ಭಾರಿ ಖುಷಿ ಆದ. ಕೆಲ ಲಯನ್ಸ್ ಮೆಂಬರ್ ನಮ್ಮೆಲ್ಲ ಕುಡ್ಲಡ್ ಬೈದೇನೆ. ಆಶಾ ನಾಗರಿಕ ಪಕ್ಕ ಈಗ ಜನ ಬೈದೇನೆ. ಅಗ್ಲೆಲ್ಲ ಭಾರಿ ಖುಷಿ ಆಗಿದೆ. ಎಂಕಲ್ದ ಮುತ್ತ ಪರಿಸರ ಮತ್ತು ಮುತ್ತ ಅರೇಂಜ್ಮೆಂಟ್ಸ್ ಭಾರಿ ಖುಷಿ ಆಗಿದೆ. ನನ್ನ ಎಂಕಲ್ ಉಣಸ್ ಮಲ್ಪಡಲ್ಲ ಓಣಂ ಸದ್ಯ ಇಂಥ ಒಂಜಿ ಟೇಸ್ಟ್ ಮಕ್ಕಳಿಗೆ ಬಂದು ಪೂರ ಸ್ಟಾಫ್ ಪೂರ thanks.
ಮುಲ್ಪದ ರೂಮ್ ಎಂಚ ಉಂಡು ತೂಕ ಬಂದು ಬತ್ತೀನಿ. ಒಣಸಾಯಿ ಬೊಕ್ಕ ಬರ್ರೆ ಆಪುಜಿ, ಒಂತೆ ಚಡ ಉಂಡು ಮಿತ್ತು ಬರ್ರೆ. ಮುಲ್ಪಲ ಭಾರಿ ಶೋಕು ಸೀನರಿ, ಭಾರಿ ಶೋಕುಂಡು ಸೀನರಿ ತೂವರೆ. ಎಂಕುಲು ಆನಿ ಮುಂತಕ್ಕ ಬಂದಿರ್ತೀನಿ ಸಮೃದ್ಧಿದ. ಎಂಕುಲು ಆತಕ ಹಾ ಬನ್ನಿ ಬೈತೀನಿ. ನಂಗೆ ಊರ್ದಗಲಿಗೆ ಗೊತ್ತಿಜ್ಜಿ ಅದೇ.
ಟೀಚರ್ ಅದು ಇತ್ತಿದ್ದೆ ಸುಮನ್ ಜೂನಿಯರ್.
ಆಫೀಸ್.
ಯಾರು? Minimum 6, maximum 9. ಒಂಜಿ ರೂಮ್ ಮೂರು ಮೂರು ಜನ.
ಎಷ್ಟು ಶೋಕುಂಡು ತುಲೆ ಮೂಲ್ಯ ವ್ಯೂ.
ಒಂದಿ ಖುಷಿ ಆಂಡ್ ಮಾತ್ರ.
ಅವ್ಳು ಬೆಡ್ರೂಮ್ ಉಡ್ಲ.
ಯೂತ್ ಹಾಂ.
ಜಾಸ್ತಿ ಜನ NRIs ಮತ್ತು ವೆಕೇಶನ್ ಮಾಡ್ತಾರೆ, ಊರ್ದೊಬ್ರು ಜಾಸ್ತಿ ಬರ್ತಾರೆ ಬೆಂಗಳೂರು.
ಒಂಜೇ ಪೂರ ತಿಕ್ಕದಿಂದಲ್ಲ ಆಯ್ತಾ.
ಮೂಲು ಹೆಚ್ಚಿನಲ್ಲಿ ಗೊತ್ತಿದ್ದೀರಿ ಪನ್ನೆಟ್ ನಮ್ಮ ಚಿಕ್ಕಮಗಳೂರು ಕೂಡ ಬೋರ್ಡ್.
ಆತ ಚಿಕ್ಕಮಂಗ್ಳೂರು ತಕ್ಕನೆ ತೋಜುಂಡು. ಆತೆ ಅಂದಿ ಒಂದು ಮಾತ್ರ ಚಿಕ್ಕಮಂಗ್ಳೂರು ಉಳ್ಳ ಒಂದು ಬಾರಿ ಶೋಕ್ ಆತುಂಡಿ. ಒಂದು ಮಸ್ತ್ ಖುಷಿ ಅಂಡ್ ಅವಿರಿ ಮಸ್ತ್ ತಂಪು ಕೊರ್ಪುಂಡು. ಒಟ್ಟುಗು ತ್ರೀ ಬೆಡ್ರೂಮ್. ಮೂಜಿ ರೂಮ್ ಉಂಡು. ಒಂದು ಫ್ಯಾಮಿಲಿ ಬತ್ತದ ನಮ್ಮ ಕುಲ್ಲು ನಾಂಡ ಮಸ್ತ್ ಲಾಯ್ಕ್ ಉಂಡು.
ಮೂಜಿ ಬೆಡ್ರೂಮ್, ಅಟ್ಯಾಚ್ ಬಾತ್ರೂಮ್.
ಸ್ಟೇ ಮಲ್ಪುನಗಲೆ ಪೂರ ಲಾಯ್ಕ್ ಉಂಡು. ಏನ ಲಜ್ಜಿಡ ಪ್ರೋಗ್ರಾಮ್ ಪೂರ ಮಲ್ಪುನಾಗ.
ದೂರ ದೂರ ಹೋಗ್ತೀನಿ.
ಅದು ಮೆಹಂದಿದ ಪೂರ ಮುಲ್ ಮಲ್ಪೇರತೆ, ಮೆಹಂದಿದ ಪ್ರೋಗ್ರಾಮ್ ಪೂರ ಸ್ಟೇಜ್ ಅವು ಒಂದು ಪೂರ.
ಮೂರು ಸೈಡಿಗೆ ಮಲ್ಕೊಳ್ಳಿ.
ಅತೆ.
ಇಲ್ಲಿ.
ಬೇತೆ ಏನ ಪ್ರೋಗ್ರಾಮ್ ಮುಲ್ ಜಾಸ್ತಿ ಅದ ಆಪುಂಡು?
ಮೂಲು ಡೆಸ್ಟಿನೇಷನ್ ವೆಡ್ಡಿಂಗ್ ಆಪುಂಡು, ಬೊಕ್ಕ ಟೀಮ್ ಬಿಲ್ಡಿಂಗ್ ಆಪುಂಡು. ಟೀಮ್ ಬಿಲ್ಡಿಂಗ್ ಲೇಔಟ್ಲ ಬರೋಲಿ ಸ್ಟೇ ಇಜ್ಜಿಡ.
ಆಯ್ತು.
ಮಾರ್ನಿಂಗ್ 9 ಟು 5 ಬ್ರೇಕ್ಫಾಸ್ಟ್ ಉಪ್ಪುಂಡು, ಲಂಚ್ ಉಪ್ಪುಂಡು, ಹೈ ಟೀ ಉಪ್ಪುಂಡು. ಮಿನಿಮಮ್ 10 ಪೀಪಲ್ ಬೋರ್ಡ್ ಲೇಔಟ್. ಬೊಕ್ಕ ರೆಸ್ಟೋರೆಂಟ್ ಮಾತ್ರ ಓಪನ್ ಉಪ್ಪು ಏರಿಯಾಗ್ ಲೈಫಲ್ಲಿ.
ಆಯ್ತು. ಹಾಂ, ಪೋಯ್ ಪೋಯ್.
ಮನಸ್ಸು ಉಪ್ಪುಂಡು.
ಇದು ಫೋಟೋಗೆ ಪೋಡಕನ. ಹ್ಯಾಪಿ ಓಣಂ.
ಇದು
ಕೇರಳದಿಂದಲೇ ಬಂದು ಬಂದು ಮಾಡುದು ಇದು?
ಹೌದು, ನಾವು ನಿನ್ನೆ ಕೇರಳದಿಂದ ಬಂದಿದ್ದೇವೆ, ಕಾಸರಗೋಡಿನಿಂದ. ಅಲ್ಲಿಂದ ಬಂದು ಉಪ್ಪಿನಕಾಯಿಯಿಂದ ಹಿಡಿದು ನಿಮ್ಮ ಮಜ್ಜಿಗೆವರೆಗೆ ಎಲ್ಲ ಇಲ್ಲಿ ಪ್ರಿಪರೇಷನ್ ಮಾಡಿರುವಂಥದ್ದು. ಇದು ಉಪ್ಪಿನಕಾಯಿ, ಆಮೇಲೆ ಪುಳಿಂಗಿ ಅಂತ ಹೇಳಿ ಹೇಳ್ತಾರೆ.
ಶುಂಠಿ ಇದು.
ಇದು ನಿಮಗೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಹುಳಿ ಬಾಜಿ ಅಂತ ಹೇಳುವಂಥದ್ದು, ಇಡ್ಲಿಗೆ ಹಾಕಿ ತಿನ್ನುವಂಥದ್ದು ಇರ್ತದೆ. ಅದರ ಅದರ ಇನ್ನು ಸ್ವಲ್ಪ ವ್ಯತ್ಯಾಸ, ಅದಕ್ಕೆ ಹಸಿಮೆಣಸು ಮತ್ತು ಶುಂಠಿ ಜಾಸ್ತಿ ಕೊಟ್ಟು ಅದನ್ನು ಕುದಿಸಿ ಕುಂದಿಸಿ ಮಾಡುವಂಥದ್ದು.
ತುಂಬಾ taste ಆಗಿದೆ.
ಆಮೇಲೆ ಇದು ಕೂಟುಕರಿ. ಕೂಟುಕರಿ ಅಂದರೆ ಫ್ರೂಟ್ ಬರ್ತದೆ ಅದರಲ್ಲಿ, ಫ್ರೂಟ್ ಮತ್ತು ನಿಮ್ಮ ಗ್ರೇಪ್ಸ್ ಸಹ ಅದಕ್ಕೆ ಇರೋದು. ಅದಕ್ಕೆ ಹಸಿ ಮಸಾಲೆ, ಅದು ಬೇಯಿಸುವಂಥದ್ದೇನಿಲ್ಲ. ಆಮೇಲೆ ನೀವು ತಿಂದಿರುವಂಥದ್ದೇ ಪಲ್ಯ, ಅದರಲ್ಲಿ ದೊಡ್ಡ ವ್ಯತ್ಯಾಸ ಏನಿಲ್ಲ. ಆಮೇಲೆ ಪಾಯಸದಲ್ಲಿ
ಕೇರಳದ್ದು ಕೆಲವು ಸ್ಪೆಷಲ್ ಉಂಟು ಇದರಲ್ಲಿ.
ಹೌದು ಹೌದು, ಉಂಟು ನೋಡಿ. ಇದು ಪಚ್ಚಡಿ ಅಂತ ಹೇಳ್ತಾರೆ. ಅಂದರೆ ಹಸಿಮೆಣಸು, ಹಸಿ ಮಸಾಲೆ, ಸಾಸಿವೆ ಮತ್ತು ತೆಂಗಿನಕಾಯಿ ಅರ್ದು ಕಾಡುವಂಥದ್ದು. ಆಮೇಲೆ ಇದರಲ್ಲಿ ಮೊಸರು ಮಾತ್ರ ಇರುವಂಥದ್ದು, ಹಸಿಮೆಣಸು, ಮೊಸರು, ಆಮೇಲೆ ಮುಳ್ಳು ಸೌತೆ.
ಹೌದು, ಇದರಲ್ಲಿ ಈಗ ಕೆಲವು ನಾವು ತಿಂದಾಗಿದೆ.
ಬೇರೆ ಹೌದೌದು. ಇದು ಪಾಯಸ ಸೇಮಿಗೆ ಮತ್ತು ಸಾಬಕ್ಕಿ. ಇದು ಬೆಲ್ಲ ಮತ್ತು ಕಾಯಿ ಹಾಲಲ್ಲಿ ಮಾಡಿರುವಂಥದ್ದು. ಇನ್ನೊಂದು ಪಾಯಸ ಇಲ್ಲ, ಇವರ ಎಲೆಯಲ್ಲಿರುವ ಪಾಯಸ ಇದು ಹಾಲು, ಕಾಯಿ ಹಾಲಲ್ಲ, ತೆಂಗಿ ಇದು ಹಸುವಿನ ಹಾಲಲ್ಲಿ ಮಾಡಿರುವಂಥ ಅಡೆ ಪಾಯಸ. ಅಡೆ ಅಂದರೆ ಅಕ್ಕಿಯಿಂದ ಮಾಡಿರುವಂಥದ್ದು, ಆಮೇಲೆ ಸಕ್ಕರೆ ಅಷ್ಟೇ ಇರುವಂಥದ್ದು ಅಲ್ಲಿ. ಮತ್ತು ನೀವು ತಿಂದಿರುವಂಥ ರಸಂ, ರಸಂಗೆ ಹಸಿ ಇದು ನಮ್ಮ ಸಾಂಬಾರು, ರಸಂ ಅದೆಲ್ಲ ನೀವು ಕೇಳಿರ್ಬೋದು. ತುಂಬ ಏನು ದೊಡ್ಡ ಇದಿರಲಿಲ್ಲ. ಆದರೆ ನಮ್ಮ ಈಚೆ ಸೈಡಲ್ಲಿ ಕೆಂಪು ಮೆಣಸು ಮಾತ್ರ ಬಳಸಿ ಸಾರು ಮಾಡ್ತಾರೆ. ಅಲ್ಲಿ ಸ್ವಲ್ಪ ನಿಮಗೆ ಕಾಳು ಮೆಣಸು, ಕಪ್ಪು ಮೆಣಸು ಉಂಟು.
Pepper ಹಾಕಿ.
ಹಾಂ, ಅದು ಬ್ಲ್ಯಾಕ್ ಪೆಪ್ಪರ್ ಹಾಕಿ ಮಾಡ್ತಾರೆ. ಮೇಡಮ್, ಊಟ ಹೇಗೆ ಆಗಿದೆ?
ನೋಡಿ, ನಮ್ಮ ಎಲೆ ನೋಡಿ. ನಮ್ಮ ಎಲೆ ನೋಡಿ.
ಅದೇ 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 ಖುಷಿ ನಮಗೆ. ಊಟ ಹೇಗಾಗಿದೆ ಅಂತ ಹೇಳೋದು ಕೇಳಬೇಕಾಗಿಲ್ಲ, ಎಲೆ ನೋಡಿದ್ರೆ ಆಯ್ತು. ನಾವು ಅದನ್ನೇ ನೋಡಿ ನೋಡೋದು.
ಸುಧಾಕರಣ್ಣೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆದುಲ್ಲೇರೆ. ಮೇರಿ ನೀ ಎಂಕಲೆನ ಅಚಾನಕ್ ಇಡೀಗ ಲೆಸೊಂದು ಬರ್ತೀನಿ. ಅಂಚ ಎಂಕುಲು ಈತ ಜನ ಒಟ್ಟಾದ್ ಬೈದ. ನಿಕುಲು ಓನಮ್ದ ವರ್ಷ ಪ್ರತಿಲ ಮಲ್ಪುವರ?
ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ತಾರೆ. ಲಾಸ್ಟ್ ಇಯರ್ ಮಾಡ್ಕೊಂಡಿದ್ದೆ, ಲಾಸ್ಟ್ ಮಿನಿಟ್ ಇಶ್ಯೂ ಆದ ಮಲ್ಪರ ಆಯಿತು. ಈ ಸರ್ತಿ ನೀವು ಟ್ರೈ ಮಾಡ್ತಾರೆ, ಒಂಜಿ ತಿಂಗಳು ನೋಡಿ ಪ್ಲ್ಯಾನಿಂಗ್ ಮಸ್ತ್ ಪೂರ ರೆಡಿ ಮಾಡ್ತಾರೆ. ನಮಗೆ ಶೆಫ್ನಕ್ಕೆ ನಮ್ಮ ಕೇರಳ ಕೇರಳ ಸ್ಪೆಷಲ್ ಆಗುತ್ತೆ.
ಕೇರಳ. ಎಂಕುಲು ಪನ್ನಗ ನಂಕಿತ್ತೆ ಪರ್ ಹೆಡ್ ಮೂಲು ಎತ್ತಿಲ್ಲ?
ತಿಂಗಳು 444 ಬೊಕ್ಕ ಜೋಕ್ಲಿಗೆ 252.
ಬೇತನೆ.
ಜೋಕ್ಲಿಗೆ 5 ವರ್ಷ, 16 ವರ್ಷ ಉಂಟ. 5 ವರ್ಷ ತಿರ್ತದಾಗಲಿಕ್ಕೆ ಕಾಂಪ್ಲಿಮೆಂಟರಿ.
ಬೊಕ್ಕ ಇನಿಲ ಎಲ್ಲ ರಡ್ಡು ದಿನ ಮೂಲು ಆಚರಣೆ ಮಲ್ಪುವ.
14, 15 ಇನಿ, 14 ಎಲ್ಲ ಸಂಡೇ.
ಸಂಡೇ.
Sunday last.
ಇದು ಎಲ್ಲ ಬರ್ಪುನಗಲಿಗೆಲ್ಲ ಬರೋದು.
ಬರೋಲಿ ಎಂಕ್ಲೆನ.
ಲಂಚ್.
14th ಇಲ್ಲ, 15th ಇಲ್ಲ, 2 ದಿನ ಮುಂದೆ ಪ್ಲಾನಿಂಗ್ ಮಾಡ್ತದೆ. ಇನ್ನಿತ ಆಲ್ರೆಡಿ ಒಂದು 40 70 ಜನ ಒನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಈ ಹಾಕೊಂಡು, ಬಟ್ ಎಲ್ಲೆಲ್ಲ ಆಲ್ರೆಡಿ ಅಡ್ವಾನ್ಸ್ 100 ಬುಕ್ಕಿಂಗ್ ಜಾಸ್ತಿ ಆಗ್ತದೆ.
100 ಜನ.
ಎಸ್, ನನಗೆ ಡೈರೆಕ್ಟ್ ಇಲ್ಲ ವಾಕಿಂಗ್ಸ್ ಬರ್ತದೆ ಮತ್ತು ಜನ ಇದರಲ್ಲಿ expect 350 to 300 expect ಮಾಡ್ತಾರೆ.
ನನಗೆ ನಂಗೆ 444 ಈತ ಶೋಕದ ವ್ಯೂಸ್ ಆವಡ್ ಅತ್ರ ಒಣಸದ ನಿಗಲ ಅರೇಂಜ್ಮೆಂಟ್ ಆವಡ್ ಎಂಕಲೆ ಮಸ್ತ್ ಖುಷಿ ಆಗುತ್ತೆ. ಅದು ಭಾರಿ ಖುಷಿ ಆಯ್ತು. ಐಟ್ಲ ಕೇರಳದಾಗ ಕೆಲವು ಸ್ಪೆಷಲ್ ಇತ್ತು ನೈಟ್, ಅವು ಮಸ್ತ್ ಟೇಸ್ಟ್ ಆಡ ಎಂಕಲೆ ನೈಟ್ ಕೆಲವು ಚಟ್ನಿ ಪೂರ ತಿಂದೇ ಉಪ್ಪದು. ಮನೆಗೂ ಕೇರಳಕ್ಕೆ ಟೂರ್ ಹೋಪ ಮತ್ತು ಅಂಡ ಅವರು ಕೇರಳಡ್ ವಾರೀತಿದ ಉಂಡು ಎಂಕಲೆಗೆ ನಿಜವಾದ ಗೊತ್ತಿಜ್ಜಿ. ಆಂಡಲ ಮೂಲವೇನು ಪೂರ ನಿಗುಲು ಎಂಕಲೆಗೆ ಪನ 10 ಐಟಮ್ ಪಾಡ್ದದು ಎಂಕಲೆಗೆ 444 ಒಂದು ವರ್ತ್ ಒಂದು ಎರೆಗ್ಲ ಏರೆಗ್ಲ ಮೂಲು ಒಂಜಿ ಬರೋಲಿ. ಮಸ್ತ್ ಎಡ್ಡೆ ಒಣಸದ ವಿಚಾರ ಆವಡ್ ಅತ್ತಡ ನಂಕ್ ತೂಪಿನ ವ್ಯೂಸ್ ಆವಡ್ ಬಾರಿ ಶೋಕ್ ಉಂಡು. ಎಲ್ಲೆಲ್ಲ ಉಂಡು. ಯಾನ್ ಇತ್ತೆ ಉಂದೇನೆ ಇನಿಯೇ ಬಯ್ಯದನಗ ಅಪ್ಲೋಡ್ ಮಲ್ಪುವೆ. ನಿಗುಲು ವಿಡಿಯೋ ತೂಯಿನಗುಲು ಮಾತಿರ್ಲ ಉಂದೇನೊಂಜಿ ತೂಪಿನ ಪ್ಲೇಸ್ ನಿಗುಲು ಬರೋಡೆ ಎಂದು ಪನ್ಪಿನಿ. ಅಂಚ ಓನಮ್ದಂದು ಆ ಲೊಕೇಶನ್ ಏನು ಸೆಂಡ್ ಮಲ್ಪ. ಅಶ್ವತ್ಥಪುರ ನಮ್ಮ Puttige Puttige ಹಿಡ್ದು ಸೋಮನಾಥ್ ದೇವಸ್ಥಾನದ ದ್ವಾರ ಹಿಡ್ದು ನಮ್ಮ ಬರ್ರೆ.
ESTATE RESORT.
ಬೊಕ್ಕ ಒಂದು ನಿಯರ್ ನಂಗೆ ಮೂಡುಬಿದ್ರೆ ಮಸ್ತ್ ಕೈತಲ್ಲ ಹಾಕೋದು. ಬೊಕ್ಕ ಲೊಕೇಶನ್ ಪಾಂಡಲ ನಿಗಲಿಗೆ ಡೈರೆಕ್ಟ್ ಇಡೀ ಬರ್ರೆ.
ಕಟೀಲು 12 ಕಿಲೋಮೀಟರ್, ಕಿನ್ನಿಗೋಳಿ
ಕಟೀಲ್ ಹಿಡ್ದು ಎಂಕಲೆಗ್ 12 ಕಿಲೋಮೀಟರ್. ಆಡ ಉಂಚಿದಾಗ ಬಂಡ ಎಂಕುಲು ನೆಡ್ದು ದುಂಬು ಏತೋ ಸರ್ತಿ ಇಡೀ ಬರೋಡು ಬಂದು ನಮಕ ಅಂಬಿಕಾ ಅಕ್ಕ ಬೊಕ ಮುಂತಕ್ಕ ಎಂಕಲೆಗ್ ಪೂರ ಪೋಯಿ ಪನೊಂದಿತ್ತೇವೆ. ಅಂಡ ನೆಕ್ಸ್ಟ್ ಟೈಮ್ ತೂಕ, ನೆಕ್ಸ್ಟ್ ಟೈಮ್. ಅಂಡ ಈತ್ ಶೋಕ್ ಉಂಡು ಎಂಕುಲು ಎನ್ನ ತಿನಿಜ್ಜಿ ಎಂಕಲ್ನ ಮಂಡೆ ಇಡೀ ಗೊತ್ತುಂಡು. ಒಂದು ಹಳ್ಳಿ ಈತ್ ಶೋಕು ಉಪ್ಪಂದಿರ್ಪಿರ. ಅಂಡ ಇಲ್ಲಿ ಬತ್ತಿ ಒಕ್ಕನೆ ಗೊತ್ತಾಗಿ ಒಂದು ಏತ್ ಶೋಕ್ ಉಂಡು ದಾದಂದು. ಎಂಕಲೆಗಂತೂ ಮಸ್ತ್ ಖುಷಿ ಆತಂಡು.
ESTATE RESORT.
ರೂಮ್ಸ್ ಉಂಟು.
ಆ ಸ್ಟೇ ಮಲ್ಪುನಗಲೆಗ್ ಕಾಂಟ್ಯಾಕ್ಟ್ ನಂಬರ್ ಕೊರ್ಪೆ. ನಿಗಲೆ ಸ್ಟೇ ಮಲ್ಪುನ ಕರೆಂಟ್ ನಿಗಲು ಕಾಂಟ್ಯಾಕ್ಟ್ ಆವು.
Thank you, thank you, thank you.
ಪಿರಬನ್ನಗ ನಮ್ಮ ಗುರ್ತದ ರಡ್ಡ್ ಜನ ಹಿರಿಯರಿತ್ತಿನ ಇಲ್ಲ ಪೋಯ. ಅಗಳ್ಡ ಸುಮಾರು ಪೊರ್ತು ಕುಲ್ದು ಪಾತೆರ್ದು ಅಗಲೆಲ್ಲ ಮಸ್ತ್ ಖುಷಿ ಆಂಡ್. ಎಂಕಲೆಗ್ಲಂತು ಈ ದಿನ ಮಸ್ತ್ ಖುಷಿ ಆಂಡ್. ನಿಗಲೆ ಮಾತೆರೆಗ್ಲ ಓನಮ್ದ ಶುಭಾಶಯ ಪನೊಂದು ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಿಗಲೆ ಮಾತೆರೆಗ್ಲ ನಮಸ್ಕಾರ.